ದೇವಸ್ಥಾನದಲ್ಲಿ ನಾವು ಮಾಡುವ ಅಪರಾಧಗಳು. ಭಗವಂತನ ಮಂದಿರಕ್ಕೆ ಸಾಕ್ಸ್ ಹಾಕಿಕೊಂಡು ಪ್ರವೇಶ ಮಾಡುವುದು. ಭಗವಂತನ ಮಂದಿರಕ್ಕೆ ಕೈಕಾಲು ತೊಳೆಯದೆ ಪ್ರವೇಶ ಮಾಡುವುದು. ಮಂದಿರಕ್ಕೆ ಪ್ರವೇಶ ಮಾಡುವಾಗ ಶೂ ಸಾಕ್ಸ್ ಅನ್ನು ಕೈಯಿಂದ ತೆಗೆದು ಪ್ರವೇಶ ಮಾಡುವುದು. ಮಂದಿರಕ್ಕೆ ಚರ್ಮದ ಬೆಲ್ಟ್, ಚಪ್ಪಲಿ, ಕೈಚೀಲ ಧರಿಸಿಕೊಂಡು ಹೋಗುವುದು. ದೇವಾಲಯದ ಆವರಣಕ್ಕೆ ಸಿಗರೇಟು, ಬೀಡ, ಸಾರಾಯಿ, ಮಾಂಸ ಸೇವಿಸಿ ಪ್ರವೇಶಿಸುವುದು. ಭಗವಂತನಿಗೆ ಕೆಟ್ಟ, ಕೊಳೆತ, ಒಣಗಿದ ಹಣ್ಣುಗಳನ್ನು ಅರ್ಪಿಸುವುದು. ಭಗವಂತನ ಎದುರು ಸನ್ಮಾನಗಳನ್ನು ಮಾಡಿಸಿಕೊಳ್ಳುವುದು. ದೇವಾಲಯದ ಹೊಸ್ತಿಲು, ಕಿಟಕಿಗಳಲ್ಲಿ ಕರ್ಪೂರಗಳನ್ನು ಹಚ್ಚುವುದು. ಮಂದಿರದಲ್ಲಿ ಭಕ್ತರಿಂದ ಹಣ ಪಡೆದು ಕಳಪೆ ಅಥವಾ ಕಡಿಮೆ ಗುಣಮಟ್ಟದ ಪೂಜಾ ಸಾಮಗ್ರಿಗಳನ್ನು ದೇವರಿಗೆ ಅರ್ಪಿಸುವುದು. ದೇವಾಲಯಕ್ಕೆ ಅರ್ಪಿಸಿದ ಸಾಮಗ್ರಿಗಳನ್ನು ಅಂಗಡಿಗೆ ಮಾರಿ ಮತ್ತೆ ಅದೇ ಸಾಮಗ್ರಿಗಳನ್ನು ಬೇರೆ ಭಕ್ತರ ಮೂಲಕ ದೇವರಿಗೆ ಅರ್ಪಿಸುವುದು ಕೂಡ ಅಪರಾಧವೇ. ದೇವರಿಗೆ ಸಂಬಂಧಿಸಿದ ಉತ್ಸವ, ರಥಯಾತ್ರೆಗಳಲ್ಲಿ ಭಾಗವಹಿಸದೇ ಇರುವುದು ಮತ್ತು ಅವುಗಳ ದರ್ಶನ ಪಡೆಯದೇ ಇರುವುದು. ದೇವಾಲಯದ ಹುಂಡಿ ಮತ್ತು ಕಾಣಿಕೆ ಹಣವನ್ನು ದುರುಪಯೋಗ ಮಾಡುವುದು. ಒಂದೇ ಹಸ್ತದಿಂದ ನಮಸ್ಕರಿಸುವುದು. ಭಗವಂತನ ಸಮ್ಮುಖ ಹೋಗಿ ದೇವರ ದರ್ಶನ ಪಡೆಯದಿರುವುದು. ದೇವಾಲಯಕ್ಕೆ ಹೋಗಿ ಪ್ರದಕ್ಷಿಣೆ ಹಾಕದಿರುವುದು. ಭಗವಂತನ ಸಮ್ಮುಖದಲ್ಲಿ ನಿಂತಲ್ಲಿಯೇ ಪ್ರದಕ್ಷಿಣೆ ಮಾಡುವುದು. ನೆಲಕ್ಕೆ ಬಾಗಿ ನಮಸ್ಕಾರ ಮಾಡದೇ ಇರುವುದು. ಭಗವಂತನ ಸಮ್ಮುಖ ಭೋಜನ ಮಾಡುವುದು. ಭಗವಂತನ ಎದುರು ಕಾಲು ಚಾಚಿ ಕುಳಿತುಕೊಳ್ಳುವುದು. ಕುರ್ಚಿ ಆಸನಗಳ ಮೇಲೆ ಕುಳಿತುಕೊಳ್ಳುವುದು. ದೇವಾಲಯದಲ್ಲಿ ಜೋರಾಗಿ ಮಾತನಾಡುವುದು. ಬೇರೆಯವರಿಗೆ ಹಾನಿ ಮಾಡುವುದು. ದೇವಾಲಯದಲ್ಲಿ ಆಸಕ್ತಿ ಇಲ್ಲದಿರುವುದು ಮತ್ತು ಅನಗತ್ಯ ವಿಚಾರ ಮಾತನಾಡುವುದು. ವಸ್ತುಗಳನ್ನು ದೇವಾಲಯಕ್ಕೆ ಕೊಟ್ಟು ದಾನಿಗಳು ಅಂತ ತಮ್ಮ ಹೆಸರು ಹೇಳಿಕೊಂಡು ಖುಷಿ ಪಡುವುದು. ದೇವಾಲಯದಲ್ಲಿ ಬೇರೆಯವರಿಗೆ ಕೆಡುಕನ್ನು ಬಯಸುವುದು. ತುಂಬಾ ಸಾಮರ್ಥ್ಯವಿದ್ದರೂ ಯಾವುದೇ ಸೇವೆ ಮಾಡದಿರುವುದು. ಭಗವಂತನ ಸಮ್ಮುಖದಲ್ಲಿ ಆಕಳಿಸುವುದು. ಭಕ್ತಿಯಿಂದ ಇರದೇ ಇರುವುದು. ದೇವರ ಮುಂದೆ ನಿಮ್ಮನ್ನು ನೀವೇ ಪ್ರಶಂಸೆ ಮಾಡಿಕೊಳ್ಳುವುದು ಕೂಡ ಅಪರಾಧವೇ. ದೇವರ ಪ್ರಸಾದ ಸ್ವೀಕರಿಸದೇ ಬರುವುದು. ಯಾರಾದರೂ ನಿಮ್ಮ ಮುಂದೆ ಸಾಷ್ಟಾಂಗ ನಮಸ್ಕಾರ ಮಾಡುತ್ತಿದ್ದರೆ ಅವರ ಮೂಲಕ ಅಡ್ಡಲಾಗಿ ಹೋಗುವುದು. ಭಗವಂತನ ಸಮ್ಮುಖದಲ್ಲಿ ನಮಸ್ಕರಿಸದೆ ಅನ್ಯರಿಗೆ ನಮಸ್ಕಾರ ಮಾಡುವುದು. ಭಗವಂತನ ವಿಗ್ರಹಕ್ಕೆ ಬೆನ್ನು ತೋರಿಸಿ ಕೂರುವುದು. ದೇವರ ಸ್ಮರಣೆ ಮಾಡದೇ ಇರುವುದು. ಯಾವುದೇ ದೇವರನ್ನು ನಿಂದಿಸುವುದು.
ದೇವಾಲಯದಲ್ಲಿ ಕಣ್ಣು, ಕಿವಿ, ಮೂಗುಗಳಲ್ಲಿ ಬೆರಳು ಹಾಕಿ ಕಸವನ್ನು ತೆಗೆಯುವುದು, ಈ ರೀತಿ ಮಾಡುವುದು ಕೂಡ ತಪ್ಪು. ಸ್ನಾನ ಮಾಡದೆ ದೇವಾಲಯಗಳನ್ನು ಪ್ರವೇಶ ಮಾಡುವುದು, ದೇವಾಲಯದಲ್ಲಿ ಉಗುರು ಕಡಿಯುವುದು, ಕತ್ತರಿಸುವುದು, ದೇವಾಲಯದಲ್ಲಿ ನೀಡಿದ ಪ್ರಸಾದ ರೂಪದ ಹಣ್ಣು, ಕಾಯಿ ಇತ್ಯಾದಿಗಳನ್ನು ಬೇರೆಯವರಿಗೆ ಅಥವಾ ಭಿಕ್ಷುಕರಿಗೆ ನೀಡುವುದು, ದೇವಾಲಯದ ದರ್ಶನದ ಅವಧಿ ಮುಗಿದಿದ್ದರೂ ಬಾಗಿಲು ತೆರೆಸಿ ದರ್ಶನವನ್ನು ಪಡೆಯುವುದು, ದೇವಾಲಯದ ಹೊರಗೆ ಕುಳಿತಿರುವ ಭಿಕ್ಷುಕರಿಗೆ ಭಿಕ್ಷೆಯನ್ನು ನೀಡದಿರುವುದು, ದೇವರ ಸನ್ನಿಧಾನದಲ್ಲಿ ಪೂಜೆಗಳು ನಡೆಯುವಾಗ ಮುಂದಿನ ಸ್ಥಾನಗಳನ್ನು ಆಕ್ರಮಿಸಿ ಬೇರೆ ಭಕ್ತಾದಿಗಳಿಗೆ ದರ್ಶನಕ್ಕೆ ಅಡ್ಡಿಪಡಿಸುವುದು, ದೇವಾಲಯದ ಧಾರ್ಮಿಕ ಸಂಸ್ಥೆಗಳ ಅಭಿವೃದ್ಧಿ ಕಾರ್ಯಗಳಿಗೆ ಅಡ್ಡ ಬರುವುದು, ದೇವಾಲಯದ ಗರ್ಭಗುಡಿಯ ಮೂರ್ತಿಗಳನ್ನು ಮಡಿ ಇಲ್ಲದೆ ಮುಟ್ಟುವುದು ಮತ್ತು ಅದಕ್ಕೆ ಅವಕಾಶ ಮಾಡಿಕೊಡುವುದು ಕೂಡ ತಪ್ಪು. ದೇವರಿಗೆ ಅರ್ಪಿಸುವ ಮೊದಲು ಹೂವು ಮತ್ತು ಹಣ್ಣುಗಳನ್ನು, ಊದುಬತ್ತಿಗಳನ್ನು ನೋಡುವುದು. ದೇವಾಲಯದ ಗರ್ಭಗುಡಿ ಬಾಗಿಲು ಹಾಕುವಾಗ ನಂದಾದೀಪ ಆರಿಸಿ ಎಣ್ಣೆಯನ್ನು ಉಳಿಸುವುದು. ದೇವಾಲಯದ ಆಸ್ತಿಗಳನ್ನು ಮಾರುಕಟ್ಟೆ ಬೆಲೆಗಿಂತ ಕಡಿಮೆ ಬಾಡಿಗೆಗೆ ಪಡೆಯುವುದು ಅಥವಾ ಕೊಡುವುದು, ಕಡಿಮೆ ಬಾಡಿಗೆಗೆ ಪಡೆದು ಹೆಚ್ಚಿನ ಬಾಡಿಗೆಗೆ ಬೇರೆಯವರಿಗೆ ನೀಡುವುದು ಸಹ ತಪ್ಪು. ದೇವರ ಆಭರಣವನ್ನು ದುರುಪಯೋಗ ಮಾಡಿಕೊಳ್ಳುವುದು, ದೇವಾಲಯದ ಆಸ್ತಿಗಳ ಮೇಲೆ ಹಕ್ಕು ಸಾಧಿಸುವುದು. ದೇವಸ್ಥಾನದಲ್ಲಿ ಭಗವಂತನ ದರ್ಶನವನ್ನು ಶಾಂತ ಮನಸ್ಸಿನಿಂದ ಮಾಡಬೇಕು. ದೇಗುಲಕ್ಕೆ ಬಂದ ನಂತರ ಯಾರೊಂದಿಗೂ ಜಗಳ, ವಾದ ವಿವಾದದಲ್ಲಿ ತೊಡಗಬಾರದು. ಇದರಿಂದ ನಿಮಗೆ ತೊಂದರೆ ಉಂಟಾಗುವುದು ಖಚಿತ. ಯಾವಾಗಲೂ ನಾವು ದೇಗುಲಕ್ಕೆ ಹೋದಾಗ ದೇವರಿಗೆ ಸರಿಯಾಗಿ ಎದುರು ನಿಂತು ಕೈ ಮುಗಿದು ನಮಸ್ಕರಿಸಿ ದೇವರಲ್ಲಿ ಬೇಡಿಕೊಳ್ಳುತ್ತೇವೆ. ಆದರೆ ಯಾವತ್ತೂ ಕೂಡ ಹಾಗೆ ಮಾಡಲೇಬಾರದು. ಸ್ವಲ್ಪ ಎಡ ಅಥವಾ ಬಲಭಾಗದಲ್ಲಿ ನಿಂತು ದೇವರಲ್ಲಿ ಭಕ್ತಿಯಿಂದ ಬೇಡಿಕೊಳ್ಳಬೇಕು. ದೇಗುಲದಲ್ಲಿ ಯಾರಾದರೂ ದೇವರಿಗೆ ಸಾಷ್ಟಾಂಗ ನಮಸ್ಕಾರ ಹಾಕುತ್ತಿದ್ದರೆ ಅವರ ಹಿಂದಿನಿಂದ ದಾಟಿ ಅಥವಾ ಮುಂದಿನಿಂದ ದಾಟಿ ತೆರಳಿದರೆ ನಿಮಗೆ ಅಶುಭವಾಗುತ್ತದೆ. ದೇವಾಲಯದ ಮುಖ್ಯದ್ವಾರದ ಅಥವಾ ದೇವಾಲಯದ ಯಾವುದೇ ಹೊಸ್ತಿಲನ್ನು ಕಾಲಿನಲ್ಲಿ ತುಳಿಯುವುದು ಮಾಡಬಾರದು. ಯಾವಾಗಲೂ ದೇವಾಲಯಕ್ಕೆ ಹೋಗುವಾಗ ಸಾಂಪ್ರದಾಯಿಕ ವಸ್ತ್ರಗಳನ್ನು ಧರಿಸಿ ಹೋಗಬೇಕು. ಗದ್ದಲ ಮಾಡುವುದು ಮತ್ತು ಕೆಟ್ಟ ಪದಗಳನ್ನು ಬಳಸುವುದು. ದೇವಸ್ಥಾನವು ಶಾಂತಿಯ ಸ್ಥಳವಾಗಿದೆ, ಆದ್ದರಿಂದ ಇದು ಕೂಡ ತಪ್ಪು. ಪ್ರದಕ್ಷಿಣೆ ಹಾಕುವಾಗ ಅಡ್ಡಾದಿಡ್ಡಿಯಾಗಿ ಓಡಾಡುವುದು ಕೂಡ ತಪ್ಪು. ದೇವರ ವಿಗ್ರಹಗಳ ಮುಂದೆ ನಿಂತು ಸೆಲ್ಫಿ ತೆಗೆದುಕೊಳ್ಳುವುದು, ದೇವಸ್ಥಾನದ ಆವರಣದಲ್ಲಿ ಕಸವನ್ನು ಎಸೆಯುವುದು, ಈ ತಪ್ಪುಗಳನ್ನು ಮಾಡುವುದನ್ನು ತಪ್ಪಿಸಿ. ದೇವಸ್ಥಾನದಲ್ಲಿ ಶಾಂತವಾಗಿ ದೇವರನ್ನು ಆರಾಧಿಸಬೇಕು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.